ಚಿಕ್ಕನಾಯಕನಹಳ್ಳಿ ಮತ್ತಿಘಟ್ಟ ಗೇಟ್ನಿಂದ ಕೈಮರದವರೆಗೆ ಸುಮಾರು 16.30 ಕಿಲೋಮೀಟರ್ ಉದ್ದದ ಸಿಸಿ ರಸ್ತೆಗೆ ಶಾಸಕರು ಮತ್ತು ಶಾಸಕಾಂಗ ಪಕ್ಷದ ನಾಯಕರಾದ ಸಿ ಬಿ ಸುರೇಶ್ ಬಾಬು ಕುಪ್ಪೂರಿನಲ್ಲಿ ಶಂಕುಸ್ಥಾಪನೆ ಮಾಡಿದರು. ಕಾರ್ಯಕ್ರಮದಲ್ಲಿ ರಾಮಚಂದ್ರಯ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕುಪ್ಪೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸುಕನ್ಯಾ ಹಾಗೂ ಮುಖಂಡರಾದ ಅಶೋಕ್ ಮತ್ತು ಅಸಿಸ್ಟೆಂಟ್ ಇಂಜಿನಿಯರ್, ಗುತ್ತಿಗೆದಾರರು ಮತ್ತು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಕಲ್ತವ್ರು ಹೇಳ ಶಾಸಕರು ತೆಗಿಯಪ್ಪ ಫೋಟೋ.
ಮೆಂಬರ್ಗಳಿದ್ರೆ ಕರೀರಿ, ಇಲ್ಲ ಇನ್ಯಾರು ಗ್ರಾಮದ ಮುಖಂಡರುಗಳಿದ್ರೆ ಕರೀರಿ. ಬಾರ ಇವನು ಬಾರೋ.
ಆ ಕಡೆ ನಿಂತ್ಕೊಂಡು ಒಂದು ತೆಗಿ. ಇದು ಇಲ್ಲಿ ಶಾಸಕರನ್ನ ಇಲ್ಲಿಗೆ ನಿಲ್ಸ್ಕೊಂಡು ಶಾಸಕರನ್ನ ಎಲ್ಲ ಒಂದ್ಸಲ
ಕರ್ಪೂರದೆಲ್ಲ ಇದೇ ಯಾಕೋ ಆಟ ಆಡ್ತಾ ಇದೆ.
ಯಜಮಾನ್ ಹಿಂದಕ್ಕೆ ಬರ್ರಿ, ಯಜಮಾನ್ರ ಹಿಂದಕ್ಕೆ ಬರ್ರಿ.
ಪೂರ ಹೆಚ್ಚು ಮುಂದಕ್ಕಿಟ್ಟಿಲ್ಲ.
ಕರ್ಪೂರ್ಕ ಕರ್ಪೂರ್ಕ ಇಕ್ರಿ.
ಅಲ್ಲ, ಇದೆ ಅದು.
ಕರ್ಪೂರ್ಕ ಕರ್ಪೂರ.
ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮುಖಾಂತರ.
ಅವ್ರು ಬಂದು ಕೊಡೋಣ. ಇನ್ನೊಬ್ರು ಯಾರು ಇವರು ಎಡಬಲ್ಲಿನೂ ಕರ್ಕೊಳ್ಳಿ. ಸರಿ ಸರಿ ಸರಿ, ಎಡಬಲ್ಲಿ. ಕಾರ್ಯಕ್ರಮ ಕೃಷಿ ಇಲಾಖೆಯಲ್ಲಿರ್ಬೋದು, ಮತ್ತೆ ಫಾರೆಸ್ಟ್ ಇರ್ಬೋದು, ಎಲ್ಲ ಇಲಾಖೆಗೂ ಕೂಡ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಇವತ್ತು ಅನುದಾನಗಳನ್ನ ಅದಕ್ಕೆ ಅಲೋಕೇಶನ್ ಅನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮನೆಗಳು ಎಷ್ಟಾದ್ರೂ ಕೂಡ ಕೊಡ್ಲಿಕ್ಕೆ ಇವತ್ತು ಇದರಲ್ಲಿ ಅವಕಾಶ ಇದೆ. ಅದನ್ನ ನಾವು ಇವತ್ತು ಸದ್ಬಳಕೆ ಮಾಡ್ಕೊಳ್ಳುವಂತ ಕೆಲಸ ನಾವು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ತುಂಬ ಮನಸ್ಸಿಂದ ಈ ಒಂದು ರಸ್ತೆಗೆ ಪೂಜೆಯನ್ನ ಮಾಡಿದ್ದೇವೆ. ಇದು ಏನು ನಿರ್ವಿಘ್ನವಾಗಿ ಎಲ್ಲ ರಸ್ತೆ ನಿರ್ಮಾಣ ಆಗಲಿ ಅಂತಕ್ಕಂಥದ್ದನ್ನ ಶುಭವನ್ನ ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಏನಿಂತ ಒಂದು ರಸ್ತೆ ಏನು ಚಿಕ್ಕನಾಯಕನಹಳ್ಳಿಯಿಂದ ಹೊತ್ಕಟ್ಟ ಗೇಟಿಂದ ಕೈಮಾರದವರೆಗೂ ಒಂದು ರಸ್ತೆ ಉದ್ಘಾಟಕರು, ಈ ಸಭೆಯ ಅಧ್ಯಕ್ಷರು, ಈ ಕ್ಷೇತ್ರದ ಶಾಸಕರು, ಈ ರಾಜ್ಯದ JDLP ನಾಯಕರು ಆದಂತಹ ಸುರೇಶ್ ಬಾಬುರವರೇ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷಿಣಿಯಾದಂತಹ ಸುಕನ್ಯನವರೇ ಹಾಗೂ ಹರೀಶ್ ಅವರೇ, ಕೃಷ್ಣಣ್ಣನವರೇ ಹಾಗೂ ರಾಧಮ್ಮನವರೇ ಹಾಗೂ ಕುಮಾರಣ್ಣನವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, AW ಆದಂತಹ ತಿಮ್ಮಯ್ಯನವರೇ, ಕಾಂಟ್ರಾಕ್ಟರ್ ಅವರೇ ಹಾಗೂ ಈ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ನಮ್ಮ ಬಂಧುಗಳೇ, ಏನು ಸ್ವಲ್ಪ ಬಿಟ್ಟು ತೆಗೀರಿ ನಮ್ಮ ಭಾವನೆ ಬೇಡ. ಯಾಕೆಂದ್ರೆ ಇವತ್ತ ರಸ್ತೆ ಆದ್ರೆ ಮುಂದೆ ಅದು ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಅನುಕೂಲ ಆಗ್ತದೆ. ಏಕೆಂದ್ರೆ ಇಲ್ಲಿ ಪಂಚನಹಳ್ಳಿಯಲ್ಲೂ ಕೂಡ ರಸ್ತೆ ಇದು ಒಂದು ಅವಶ್ಯಕತೆ ಇದ್ದೇ ಐತಿ. ಈಗ ನಮ್ಮ ನಾಯಕರು ಈ ರಸ್ತೆಯನ್ನು ಪೂರ ಎಣ್ಣೆಗೆರೆ ಗೇಟ್ ಇಂದ ಹಿಡಿದು ಚಿಕ್ಕನಾಯಕನಹಳ್ಳಿವರೆಗೂ ಒಳ್ಳೆ ರಸ್ತೆಯನ್ನ ಇನ್ನು 6 ತಿಂಗಳೊಳಗೆ ಪೂರ ಮುಗಿಸ್ತಾರೆ ಅಂತ ನಾನು ಮಾಡ್ತೀನಿ, ಮಾತಾಡ್ತೀನಿ. ಯಾಕೆಂದ್ರೆ ಎಲ್ಲ ಕಡೆ ಕೂಡ ರಸ್ತೆ ಸಾಕಷ್ಟು ಮೈನಿಂಗ್ ಆಗಿರ್ಬೋದು, MLA grant ಆಗಿರ್ಬೋದು, ಯಾವುದೋ ಅಭಿವೃದ್ಧಿಗಳು. ಯಾಕೆಂದ್ರೆ ದುಡ್ಡು ಕೊಟ್ಟು ಸರ್ಕಾರದಲ್ಲಿ ದುಡ್ಡು ಕೊಟ್ಟು ಕೊಂಡ್ಕೊಂಬಂತ ಕೆಲಸಗಳನ್ನು ಕೂಡ ಮಾಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತ ಈ ಸರ್ಕಾರ ದುಡ್ಡಿಗೆ ಸಾಯ್ತಾ ಐತಿ. ಯಾಕೆಂದ್ರೆ ದುಡ್ಡಿಲ್ಲದ್ರೆ ರಸ್ತೆನೇ ಕೊಡಲ್ಲ. ಹಾಗಾಗಿ ಇವತ್ತಿನ ದಿವಸ ಇಂಥ ಒಂದು ರಸ್ತೆ ಈ ಕುಪ್ಪೂರ್ ಗ್ರಾಮದಲ್ಲಿ ಒಂದು ಪೂಜೆ ಮಾಡಿರೋದು ತಮ್ಮೆಲ್ಲರ ಒಂದು ಒಳ್ಳೇದು ಅಂತ ನಾನಾದ್ರೂ ಭಾವಿಸ್ತಾ ಈ ರಸ್ತೆ ಒಳ್ಳೆ ಉತ್ತಮವಾಗಿ ನಡೀತಾ ಐತೆ, ನಡೆಯುತ್ತೆ. ಕಾಂಟ್ರಾಕ್ಟ್ ಕೂಡ ಒಳ್ಳೆ ರಸ್ತೆ. ಏನು ನಮ್ಮ ನಾಯಕರು ಹೇಳಿದ್ರು, ಕ್ಯೂರಿಂಗ್ ಮೇಯ್ನು. ಏಕೆಂದ್ರೆ ರಸ್ತೆ ಮಾಡ್ತಾರೆ, ಕ್ಯೂರಿಂಗೇ ಮಾಡಲ್ಲ. ಹಾಗಾಗಿ ಯಾರು ಕೊಟ್ಟು ಹೇಳಿಸ್ಕೊಂಡಾಗೆ ಕ್ಯೂರಿಂಗ್ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ರಸ್ತೆ ಮತ್ತೊಮ್ಮೆ ನಮ್ಮ ನಾಯಕರಿಗೆ ಅಭಿನಂದನೆಗಳನ್ನ ಹೇಳ್ತಾ ನಾನು ಮಾತು ಮಾಡಲು ಅವಕಾಶ ಕೊಡುತ್ತೆ ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ karnataka.